ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲ್ ನಿಮಗೆ ಮಗದೊಮ್ಮೆ ಸ್ವಾಗತ ಬಯಸುತ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಆಡುಗಳಲ್ಲಿ ಒಂದು ಪ್ರಮುಖವಾದ ತಳಿಯಾಗಿರುವಂತಹ ಗುಜಿರಿ ಆಡು, ಇದರ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಇಲ್ಲಿ ನಾನು ಮುಖ್ಯವಾಗಿ ಈ ತಳಿಯ ಗುಣಲಕ್ಷಣ, ಪ್ರಾಮುಖ್ಯತೆ, ಬೆಳೆಸುವಂತಹ ರೀತಿ, ಗಳಿಸಬಹುದಾದಂತಹ ಆರ್ಥಿಕ ಲಾಭ, ತಗಲುವ ಖರ್ಚು, ಹಟ್ಟಿ ನಿರ್ವಹಣೆ, ಬೇಕಾದಂತಹ ಗಾಳಿ, ಬೆಳಕು, ಹವಾಗುಣ, ಬರಬಹುದಾದಂತಹ ರೋಗ ರುಜಿನಗಳು, ನೀಡಬೇಕಾದಂತಹ ಔಷಧಿಗಳು ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಇದನ್ನು ಆರಂಭಿಸುವುದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಾವೆಲ್ಲರಲ್ಲೂ ತಾವೆಲ್ಲರೂ ತಮ್ಮ ಕೃಷಿ ಆಧಾರಿತ ಚಾನಲನ್ನು ಸಪೋರ್ಟ್ ಮಾಡಲು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿಕೊಳ್ಳುವರೆ ವಿನಂತಿಸಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಗುಜರಿ ತಳಿಯ ಆಡುಗಳು ಮೂಲತಃ ರಾಜಸ್ಥಾನದ ಆಡುಗಳಾಗಿದ್ದು, ರಾಜಸ್ಥಾನದ ಇತರೆ ತಳಿಗಳಾದಂತಹ ಸಿರೋಹಿ, ಸೌಜತ್ ಆಡುಗಳಂತೆಯೇ ದೇಹ ರಚನೆ, ಗುಣಲಕ್ಷಣ ಎಲ್ಲವನ್ನು ಹೊಂದಿರ್ತವೆ. ಆದರೆ ಈ ಗುಜರಿ ಆಡಿನ ಬಣ್ಣ ಮಾತ್ರ ಎಲ್ಲದಕ್ಕಿಂತ ಕೊಂಚ ಭಿನ್ನವಾಗಿದ್ದು, ಒಂದು ಒಂದೇ ಆಡಿನಲ್ಲಿ ಸಾಧಾರಣ ಒಂದು ಎರಡು ಮೂರು ಬಣ್ಣಗಳಿದ್ದು ನೋಡಲು ತುಂಬಾ ಆಕರ್ಷಕವಾಗಿರ್ತದೆ. ಕೆಲವೊಂದು ಪ್ರಾಣಿ ಪ್ರಿಯರು ಇದರ ಬಣ್ಣಕ್ಕೆ ಮನಸೋತು ಖರೀದಿಸಿ ಸಾಕಿಕೊಳ್ತಾರೆ. ವೈಯಕ್ತಿಕವಾಗಿ ಹೇಳಬೇಕಂದ್ರೆ ನನಗೂ ಈ ಮಿಕ್ಸ್ ಬಣ್ಣದ ಈ ಗುಜರಿ ಆಡುಗಳು ಫೇವರಿಟ್ ಆಗಿದ್ದು, ಬಹಳ ಹಿಂದಿನ ಕಾಲದಲ್ಲಿ ಸೌಜತ್ ಮತ್ತು ಸಿರೋಹಿ ಆಡುಗಳ ಕ್ರಾಸ್ ಬ್ರೀಡಿಂಗ್ನಿಂದಲೇ ಈ ತಳಿ ಆರಂಭವಾಯಿತೆಂದು ತಿಳಿದವರು ಹೇಳ್ತಾರೆ. ಆದರೆ ಇಂದು ಗುಜರಿ ತಳಿ ಇವು ಒಂದು ಪ್ರಮುಖ ತಳಿಯಾಗಿ ಬೆಳೆದುಕೊಂಡಿದೆ. ಇಲ್ಲಿ ಸಿರೋಹಿ ಆಡಿನ ಕೆಂಪು ಬಣ್ಣದ ಮೇಲೆ ಕಂದು ಬಣ್ಣದ ಪ್ಯಾಚಸ್ನ ಒಟ್ಟಿಗೆ ಬಿಳಿ ಬಣ್ಣದ ದೊಡ್ಡ ಮಟ್ಟದ ಪ್ಯಾಚಸ್ ಮತ್ತು ತಲೆಭಾಗ ಸಂಪೂರ್ಣವಾಗಿ ಬಿಳಿ ಬಣ್ಣ ಬಂದು ನೋಡಲು ತುಂಬಾ ಮನಮೋಹಕವಾಗಿರ್ತದೆ. ನೀವು ಖಂಡಿತವಾಗಿಯೂ ವಿಡಿಯೋದಲ್ಲಿ ಬಣ್ಣವನ್ನು ನೋಡಿಕೊಂಡು ಆನಂದ ಆನಂದಿಸುತ್ತೀರೆಂದು ನಾನು ನಂಬ್ತೇನೆ. ಇನ್ನು ಇವುಗಳ ಹಟ್ಟಿಗಳ ಬಗ್ಗೆ ಹಟ್ಟಿಯ ಬಗ್ಗೆ ಹೇಳೋದಾದರೆ, ಹಟ್ಟಿಯನ್ನು ಸಾಧಾರಣ ಒಂದು ಆರೇಳು ಅಡಿ ಎತ್ತರವಾಗಿ ನಿರ್ಮಿಸಿ ಮಲ ಮೂತ್ರ ಕೆಳ ಬೀಳುವಂತೆ ವ್ಯವಸ್ಥೆ ಮಾಡಿಕೊಂಡ್ರೆ ಸ್ವಚ್ಛತೆ ಕಾಪಾಡಿಕೊಳ್ಳಬಹುದಲ್ಲದೆ ಸ್ವಚ್ಛವಾದ ಗಾಳಿ ಆಡುವಂತೆಯೂ ಸಹಾಯವಾಗ್ತದೆ. ಹಟ್ಟಿಯ ಹೊರಭಾಗದಲ್ಲಿ ಆಡುಗಳ ಸಂಖ್ಯೆಗೆ ಅನುಸಾರವಾಗಿ ಸ್ವಲ್ಪ ಜಾಗವನ್ನು ಫ್ಯಾನ್ಸಿಂಗ್ ಮಾಡಿಕೊಂಡು ದಿನದ ಕನಿಷ್ಠ ಒಂದು ಮೂರು ನಾಲ್ಕು ಗಂಟೆ ಹೊರ ಬಿಟ್ಟರೆ ಉತ್ತಮವಾಗಿ ಬೆಳೆದುಕೊಳ್ತವೆ. ಇದನ್ನು ನಾವು ಮುಖ್ಯವಾಗಿ ಅರೆ ಕೊಟ್ಟಿಗೆ ಪದ್ಧತಿ ಎಂದು ಕರೆಯುತ್ತೇವೆ. ಇಲ್ಲಿ ಕಾಮರ್ಷಿಯಲ್ ಆಗಿ ಎಷ್ಟು ಆಡುಗಳನ್ನು ಬೇಕಾದರೂ ಸುಲಭವಾಗಿ ಬೆಳೆಸಿಕೊಳ್ಬಹುದಾಗಿದೆ. ಆಹಾರದ ಬಗ್ಗೆ ಹೇಳೋದಾದರೆ ಒಂದು ಹೊತ್ತು ಒಣಮೇವು, ಒಂದು ಹೊತ್ತು ನಾವು ಹಸಿ ಮೇವು, ಮತ್ತು ಒಂದು ಹೊತ್ತು ಸೈಲೇಜ್ ಒದಗಿಸಿದಲ್ಲಿ ಮತ್ತು ಶುದ್ಧವಾದ ನೀರು ಪೂರೈಕೆ ಮಾಡಿಕೊಂಡಲ್ಲಿ ಆ ಆಡುಗಳು ದಷ್ಟಪುಷ್ಟವಾಗಿ ಬೆಳೆದುಕೊಳ್ಳುವಂತಾಗ್ತದೆ. ಇನ್ನು ಸ್ವಲ್ಪ ಮಟ್ಟಿಗೆ ದವಸ ಧಾನ್ಯಗಳ ಮಿಶ್ರಣವನ್ನು ಒದಗಿಸಿದಲ್ಲಿ ಇವು ತುಂಬಾ ಯೋಗ್ಯವಾದ ರೀತಿಯಲ್ಲಿ ಬೆಳೆದುಕೊಳ್ತವೆ. ಈ ಗುಜರಿ ಆಡುಗಳು ಉತ್ತಮವಾದಂತಹ ರೋಗ ನಿರೋಧಕ ಶಕ್ತಿ ಹೊಂದಿದ್ದು ಯಾವುದೇ ಹವಾ ಹವಾಗುಣದಲ್ಲಿ ಒಗ್ಗಿಕೊಳ್ಳುವ ಸಾಮರ್ಥ್ಯ ಹೊಂದಿರ್ತವೆ. ಇವು ಹೆಚ್ಚಿನ ಸಂದರ್ಭಗಳಲ್ಲಿ ಎರಡು ಅಥವಾ ಮೂರು ಮರಿಗಳಿಗೆ ಜನ್ಮ ನೀಡುತ್ತವೆ. ಆದರೂ ಮೊದಲ ಗರ್ಭದಲ್ಲಿ ಒಂದು ಮರಿಗೆ ಜನ್ಮ ನೀಡುತ್ತದೆ. ಎಷ್ಟು ಮರಿಗಳಿಗೆ ಜನ್ಮ ನೀಡಿದರೂ ಆ ಮರಿಗಳಿಗೆ ಬೇಕಾದಂತಹ ಹಾಲು ಆ ತಳಿಯ ಆಡುಗಳಲ್ಲಿ ಲಭ್ಯವಿದ್ದು ಸುಲಭವಾಗಿ ಮರಿಗಳನ್ನು ಸಾಕಿಕೊಳ್ತವೆ. ಯಾವುದೇ ಆಡುಗಳಲ್ಲಿಯೂ ಮರಿಗಳ ಬೆಳವಣಿಗೆ, ಆರೋಗ್ಯ ಎಲ್ಲವೂ ತಾಯಿಯ ಹಾಲಿನ ಪ್ರಮಾಣದ ಮೇಲೆ ಅವಲಂಬಿತವಾಗಿರುತ್ತದೆ. ಈ ಗುಜರಿ ತಳಿಯ ಆಡುಗಳು ಒಂದೂವರೆ ವರ್ಷದಲ್ಲಿ ಸುಮಾರು ಒಂದು ಗಂಡು ಆಡಾಗಿದ್ದರೆ ಎಂಬತ್ತರಿಂದ ತೊಂಬತ್ತು ಕೆ ಜಿ ಮತ್ತು ಹೆಣ್ಣಾಗಿದ್ದರೆ ಸಾಧಾರಣ ಒಂದು ಎಪ್ಪತ್ತರಿಂದ ಎಂಬತ್ತು ಕೆ ಜಿ ತೂಕವನ್ನು ಪಡೆದುಕೊಳ್ತವೆ. ಇದು ಗುಜರಿ ತಳಿಯ ಆಡಿನ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಅಥವಾ ಯಾವುದೇ ಸಂದೇಹಗಳಿದ್ದಲ್ಲಿ ನೀವು ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿದರೆ ನಿಮಗೆ ಈ ಒಂದು ಸಮಗ್ರ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ನಿಮ್ಮ ಅಮೂಲ್ಯವಾದ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.